ಊರಂತ್ರ ಪೂರ್ತಿ ಹದ್ಗೆಟ್ಟುಕೊಂಡ್ ಗೋವಿಂದ ಆಗ್ಗೆಟ್ರು ಪೂರ್ತಿ ಇಲ್ಲ ಏನಿಲ್ಲ ಸಾಕು ಪೂರ ಊರೆಲ್ಲ ಬರ್ಗೆ ತೋಲಿಗೆ ನೋಡಪ್ಪ ಸಾಕಾಯ್ತು ನನಗ ಏನ್ ಮಾಡುದು ಒಂದು ಅಂತ ಇತ್ತು ನನಗೆ ಹೆಂಗ್ ಮಾಡೋದು

चवंदा <inaudible> न இல்ல இல்ல யாருக்கு சொன்னாலும் மட்டும் வந்து இல்ல யாருக்கு சொன்னாலும் நான் நடுவாக இருக்கும்

அல்ல மட்டன்ித்தி கி மொத்த எல்லாங்க ಮೂಗಾ ಹಾ ಮೂಗಾ ಅಟ ಆಟ ವಾಸನೆ ಹಿಡಿತಿದೆ ಯಾರು ಏನ್ ತಿಂದರು ಯಾರು ಏನ್ ಮಣಿಯರು ಯಾರ ಬಣೆ ಏನೈತಿ ಅಂತ ಎಲ್ಲಾ ಕಣ್ಣ ಹಿಡಿತ ನಾನು ಎಲ್ಲರ ಮುಂದೆ ಇಂಗ ಹೇಳ್ತಕೋಲಿ ಮರ್ಯಾದೆ ಕಾದಿ ಯಾಕ ನಾವು ಶುದ್ಧ ಬ್ರಾಹ್ಮಣರು ಅದಕ್ಕೆ ಹೇಳ್ ನಾನು ತಪ್ಪು ಅಂತ ಬಂತು ನೋಡಿಲಿ ಅಂಗನಾಕ ಹೋಗಬೇಡ ಐತಂದ್ರೆ ಎಲ್ಲಾ ತರ ಸಂಪ ಹೋಗಬಹುದು ಸಾಗು ಹೋಗಬಹುದು ಎಲ್ಲಾ ತರ ಹೊಟ್ಟೆ ಕಪ್ಪಬೇಕು ನಾ ಎಲ್ಲಾ ಹೊಟ್ಟೆ ಹಾಕಂತ ಹಿಂಗ ಬನಿ ಹೌದು

तो नम्त्त है आखा ना था अशरवत मत्त हूराथ आजकाशयपी अशरवत में भोडल!! अशर ढड है तो दिया अशरवत म Champion ये तो दिया था श्रॉट फटरन! इससपा सप्ट अशरवत द्मी अशर हुआग curios刃 मतनोस ये तो आख गोड़ बसेड़त himself दो cityक च ಅಲ್ಲ ಹಗಲತ್ ಮಾಡ್ರೆ ನಡೆಯಿಲ್ಲ ನಾಪ ಆಶೀರ್ವಾದ ದೇವ್ರ ಯಾವಾಗಿದ್ದ ತಾನು ಅವಾಗ ಆಶೀರ್ವಾದ ಮಾಡಬೇಕು ತನ್ನ ಅಲ್ಲ ದೇವ್ರ ಯಾವಾಗ ತಾನು ಅವಾಗ ನೀ ಆಶೀರ್ವಾದ ಮಾಡ್ತೀಯ ಈಗ ಅಗ್ನಿ ದೇವ್ರಿಗೆ ಎಲ್ಲರ ಮನ ಗಟ್ಟಿ ಬಡದ ಎಬಿಸ್ತಾರ ಮಾಡ್ತೀಯ ಒಟ್ಟ ಗಟ್ಟಿ ಬಡದ ಎಬಿಸ್ತಾರ ಏ ಮಕ್ಕದು ಯಾಕೆ ಹೇಳು ಡಕ್ಕ ಒಟ್ಟ ಗಟ್ಟಿ ಬಡದ ಎಬಿಸ್ತಾರ ಕಾಂತೀರಿ ನೋಡಿಲ್ಲ ಎಲ್ಲರ ಬಿಡಾಗ ಹೋಗ್ತೀನಿ ಮನೆಗೆ ಹೋಗಿ ತಾನು ಬಡದ ಎಬಿಸೇ ಮುಂದಿನಕ್ಕೆ ಒಟ್ಟ ದೇವ್ರ ಎಬಿಸ್ಬೇಕು ಮೊದಲ

அது

पाणो न परी उल जाची पाण पर्वी नी no yeah. no yeah. yeah. कता <Gülüşmeler> समझारा बड़ी बर्ल चारा बड़ी बर्ल लो चारा बारे में मजारी तो हाँ दस दारी बारे में मजारी तो हाँ दस दारी पूरी उतना ना लाल मच्छी की संकट पूरी उतना ना लाल मच्छी की

ఇబ్బట్ట <laughs> <laughs> <laughs>

ನೀರ ಹೋಗ್ಬೇಡ ಸುಮ್ನೆ ಪಂಚಾಯತಿ ಕೂಡಿಸಿ ನ್ಯಾಯ ಮಾಡಿ ಸೆರೆಪ್ ನಾವು ಬಿಟ್ಟು ಹೊರಗ ಅವ್ರ ಊರ್ ಬಿಟ್ಟು ಹೋಗ್ಲಿಕ್ಕೆ ಏನ್ ಮಾಡ್ ಗುರುಗಳನ್ನ ಅವ್ರನ್ನ ಕೂಡ ಹೊರಗೆ ಹಾಕೋದು ಹೋಗ್ತಾರ ಬಿಟ್ಟು இவ்வளோ தெலையா <kost ecodicuchetta> ಪರಿಹಾರ ಏನಕ್ಕೆ ಏನ್ ಮಾಡ್ಬೀಗ ಕೂಡಿಸಿ ಪಂಚಾಯತ್ ಕೂಡಿಸಿ ಅವ್ರ ಊರ್ ಬಿಟ್ಟು ಹಾಕ್ಬೇಕು ಗೌಡಗಾನಲ್ಲಿ ಊರ್ ನ್ಯಾಯ ಮಾಡೋ ಗೌಡ ನಾನು ಹರಿತಾರ யாக்காமலூர் ஊரக bande la. ஏகத்ரா மணி கட்சக்கட்ட அர்த்த அது ஊரக bande la. बरे மணி கட்ச கூங்கடாகadle தாண்டாக கொட்பட்ட. அது ஊரகハட்டி ஊரி 왔다. அவரு என்ன Marsdenetti? நான் দৌড়ন मारதரோது यार राव. இያው ನನ್ನ ಕೈயே ಸಿಗবেсад வேலেনা катติ. ஏன் मारத்தினை? 나 என்ன சும கோரंगाबाद

ಒಯ್ದು ಗುರುಗಳನ್ನ ಕೇಳ್ಬೇಕು ಕೇಳ್ಬೇಕು ಆ ಶಿಶುನಾ ಬಿಟ್ಟೇನು ಬಂದ ಗುರುಗಳ ಜೋಡಿ ಮೆಟ್ಟ ಹೋಗದಲ್ಲ ಗುರುನ ಬಿಟ್ಟ ಹೊಯ್ ಶಿಶುನಾಕ ಹೋಗ್ಬೇಕ ಹೋಗುವಂಗ ಮಾಡ್ಬೇಕು ನಾವು ಹೋಗುವಾಗ ನೀವು ಮಾಡ್ಬೇಕು ಆಯ್ತಾ ಮಾಡೋನು ಬರ್ಲಿ ಈಗ ಯಾರು ಬರ್ತಾರ್ರಿ ನಾವು ಹೋಗ್ಬೇಕು … simulation theatre will boost your life! ..anyak name but also CC and we will deposit the stop. That's our station right we will clone later later. Guess it's also 짱 to say we've got a cruise. I can't see it. If you don't know how

વંડી પકાવર કે જય વાગલી હાં વંડી બટપટરી ધીકાર અંરે વંડી कर रहा वना कर रहा अगर क्योंकि मैंने इनका एक कार्य वाले बोलते इतने आधे इतने नोट में बोलोड़े कार अगर बोलोड़े कार ना जेकार को तो नहीं मुझे कार को तंग रखते हैं तो कार कार तेज जाते हैं तो बंदे का ये बंदे बात के दिक्कत का कलीरे बसीना ಅತ್ತ رکھا ಕೊಡ್ಬೇಕಾ ಕತ್ರಾ ಏನ್ ಬಂಡಿ ಬಟ್ರೆ ಬಂಡಿ ಬಟ್ರೆ ಹೀಗೆ ಯಾತ್ معناتಗೆ ಬಂಡಿ ಬಟ್ರೆ ಜಾತಿ ಜಾತಿ ಮತ್ತೆ ಯಾನ್ ಕರೀಬೇಕು ಕಳದ ಹುಲಿ ಕರ್ನಾ ಆಗಬೇಕು ಪುತ್ರನ ಜೊತೆ ಯಾತ್ معناتಗೆ ಬಂಡಿ ಬಟ್ರೆ ಊ ಕಳದ ಊರಿಗೆಲ್ಲ ಗೊತ್ತಾದ್ರು ಬಂಡಿ ಬಟ್ರೆ ಹೊರಗ ಬರೀ ಏನಾಯ್ತರಿ ಬಂಡಿ ಬಟ್ರೆ ನಮ್ಮ ಮನಿ ಎಕ್ಕ ಕಾರಣ ಏನ ಕಾರನ್ ಏನಿಲ್ರಿ ಹೊಡ್ರಾಗ ಒಂದ್ ಎಂಟು ಲಕ್ಷ ಕೊಟ್ಟ ಮನಿ ಕಟ್ಸೇನ್ರಿ ಓಹೋ ಎಂಟು ಲಕ್ಷ ಕೊಟ್ಟ ಮನಿ ಕಟ್ಸಿರಿ ಹೂಡ್ರಿ ಹ ಹೌದು ಆ ಮನಿಷ್ ಹಿ ಮಾಡಕಂಡ್ ಅಣ್ಣ ಬರ್ಬೇಕಂತ ಹೇಳಕ ಲಕ್ಷ್ಮಿ ಪೂಜೆ ನಾಣ ಮಾಡಬೇಕು ಗಣಪತಿ ಪೂಜೆ ನಾಣ ಮಾಡ್ಬೇಕು ಆಯ್ತು ಚಿನ್ನ ಕೊಡ್ರ ಬರಲ್ಲ ಎಂದಿಟ್ಕೊಂಡ್ರಿ ನಾಳೆ ಐತ್ರಿ ನಾಳೆ ಐತ್ರಿ ಹೌನ್ರಿ ಆಯ್ತು ಆಮಂತ್ರ ಕೊಡತೀ ಹಂಗಾದ್ರೆ ಏ ನಿಮ್ ಕೊಡಾಗಿಲ್ರಿ ಮನೆ ಕಚ್ಚಿದ್ ಬಂದರು ನಾಯಿ ಹರಿಯಾಕ್ ಬಂದ್ರಿ ಆಮಂತ್ರ ಈಗ ಲಕ್ಷ್ಮಿ ಬಾಯಿ ಬಾಯ್ ನಿಮಗೆ ಎಲ್ಲಾರಿಗೂ ಆಮಂತ್ರ ಕೊಡ್ತೇನೆ ಏನ ಮೊಡಾ ಈಗ ನಿಮ್ಮಣ್ಣ ಕೂಡ್ಬಳ್ಕಿ ಮಾಡಕತೆನಂತ ನಮ್ಮ ತಮ್ಮ ಹ ತಮ್ಮನ ಹ ನನಗೆ ಗೊತ್ತಿಲ್ಲ ಅದಕ್ಕಾಗಿ ತಮ್ಮ ಕೂಡ್ಬಳ್ಕಿ ಮಾಡಕತೆನಂತ ಒಂದ ಜಿಲ್ಬ್ಯಗೆ ಗಾಂಜಾ ಸೇತರಂತ ಒಂದ ತಂತ್ರನಿಗೆ ದಾರು ಕುಡಿತರಂತ ಅಕ್ಕೆ ಒಂದ ಊಟ ಊಟಾ ಮಾಡತರಂತ ನಾವು ಯಾ ಜಾತಿ ಅವ ಯಾವ ಜಾತಿ ಗೊತ್ತಾಗೈಲಿ ಮಗ ಮಾಡ್ತೀರಿ ಪೂಜೆ ಮಾಡ್ತೀರಿ ಗೊತ್ತಾಗೈಲ್ಲ ಸೇನಾಪ ಗೌಡ್ರ ನೀವು ಮಾತಾಡೋದು ಮಾತಾಡೋ ಅರ್ಥ ಆಗುವಂತ ನನ್ನ ತಮ್ಮ ಎಂಥ ಅವ್ನು ಗೊತ್ತತೆ ಸತ ಫಾರ್ ಮಿತಿ ಫರ್ನಿಚರ್ ಕೂಡ ಮಾತಾಡ್ತೇವೆ ಅಂತ ಅವ್ನು ಅಪವಾಸಕ್ತಿ ಏನು ಲಕ್ಷ್ಮಿಬಾಯಿ ಇನ್ನು ನಿನ್ನ ಭಾಷೆದಾಗ ಹೇಳುವ ಅವನು ಹೆಂಗ ಇಟ್ಕೊಂಡರಿ ನೀನು ಏನು ಮಾತಾಡ್ತೇವ ದೌಡಪ್ಪಿನ ಅಲ್ಲ ಹೇಳಿ ರೀ ಅವು ಅರ್ಥ ಆಗ್ವ ನಾವು ಹೆರತನ ಮಾತಾಡಕಲ್ಲ ಲಕ್ಷ್ಮಿಬಾಯಿ ಈ ಹೆಮಿಸ್ಟಿ ಮಲಿಕ ಅವ್ರು ಏನು ಇರಾಕತ್ತೇನ

ಪರ ಗೈಕಲ್ ಯಾಕೆ ತಂದು ಇಟ್ಕೊಂತಾರೆ ಮಠದೊಳಗೆ ಇವರ ಪಂಡಿತರು ಮತ್ತು ಶಾಸ್ತ್ರ ಹೇಳಾರು ಹೌದು ಹೆಸ್ರಿಡಾಕ ನಿಮ್ಮನ್ನ ಕರೆಸ್ತಾರೆ ಹೌದು ಮನಿ ಶಾಂತಿಗು ಮನಿಶಾಂತಿಗೂ ನಿಮ್ಮನ್ನ ಕರಿಸ್ತಾರೆ ಅವರು ಮತ್ತು ಸತ್ತಾರು ಹುಡುಕ್ಯಾಕೂ ನಿಮ್ಮನ್ನ ಕರೆಸ್ತಾರೆ ಎಲ್ಲಾರ್ಗೂ ನಿಮ್ಮನ್ನ ಕರೆಸ್ತಾರೆ ನೀವು ಏನಕ್ಕೆ ಊರಾಗ ಹಿರಿತನ ಮಾಡ್ತೀರಿ ಹಿರ್ತನ ಮಾಡೋಣ ಮನ್ಯಾಗ ಏನು ಆಗಾಕತ್ತೈತ್ರಿ ಲಕ್ಷ್ಮಿಮಯಿ ನೀರು ಹೇಳಿ ಮತ್ತು ಕರೆ ಆಗಿತ್ತದ ಆ ಮುಸ್ಲಿಮ್ ಒಳಗೆ ಹೊಲೆ ಹೋಗಿತದ

ஆஹ் <sauna Lust> <clouds> <vegetablesgettable> ನನ್ನ ತಮ್ಮ ಬರ್ರಿ ಬಂದು ಹೇಳಿ ನಿಮಗ್ ಹಳ್ಳಿ ನ್ಯಾಯ ಈ ಬಂಡಿ ಭಟ್ಟ ಪೂಜೆ ಪುನಸ್ಕಾರ ಮಾಡುವ ಈ ಬಂಡಿ ಭತ್ತ ಈ ಶೀರಪೋರ್ ಅವಮಾನ ಮಾಡಿಬಿಟ್ಟ ಇದಾದ ಹುಡುಗಂತಿ ಅಲ್ಲಿ ಯಾಕೆ ಬರಾಕಟ್ಟಾರ ನೋಡ್ರಿ ಅಲ್ಲಿ ಬರಾಕಟ್ಟಾರ ನೋಡ್ರಿ ಬರ್ ಲಕ್ಷ್ಮಣ್ಬಾಯ್ ಬನ್ನಿ ಬನ್ನಿ ಹೇತರ ಅರ್ನ್ ಬೊಟ್ ಬಯಸಕರಾಕಿ ಊರ್ ಬಿಟ್ಟು ಹೊರಗೆ ಹಾಕಬೇಕ್ರಿ ನನ್ನ ಕೈ ಚಾಕ ಹೆಂತದ ತಿಳಿದ ಗೊತ್ತೈತನ ಹಾ ತೋರ್ಸೇ ಬರ್ತದ ತೋರ್ಸೇ ಬಿಡ್ರಿ